ತನ್ನಿಬ್ಬರು ಮೊಮ್ಮಕ್ಕಳೊಂದಿಗೆ ಹಜ್ ನಿರ್ವಹಿಸುವುದಕ್ಕಾಗಿ ಸೌದಿ ಅರೇಬಿಯಾದ ಪಶ್ಚಿಮ ಪ್ರದೇಶದ ಮೂಲೆಯೊಂದರಿಂದ ಮಕ್ಕಾಕ್ಕೆ ಹೊರಡುವ ಅಜ್ಜಿಯೊಬ್ಬಳ ಕಥೆಯನ್ನು ಹೊಂದಿರುವ ಹಿಜಿರಾ ಎಂಬ ಸಿನಿಮಾವನ್ನು ಈ ಬಾರಿ ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಲು ಸೌದಿ ಅರೇಬಿಯಾ ತೀರ್ಮಾನಿಸಿದೆ. ಹಜ್ ಎಂಬ ಸಂಪೂರ್ಣ ಧಾರ್ಮಿಕ ಪ್ರಕ್ರಿಯೆಯೊಂದಿಗೆ ಜಾಗತಿಕ ಸಿನಿಮಾ ಮನಸ್ಸುಗಳನ್ನು ತೆರೆದಿರುವ ಅಪೂರ್ವ ಪ್ರಯತ್ನವಾಗಿ ಈ ಬೆಳವಣಿಗೆಯನ್ನು ಪರಿಗಣಿಸಲಾಗಿದೆ.
ಈ ಸಿನಿಮಾ ಈಗಾಗಲೇ ಏಷ್ಯಾದ ಅತ್ಯುತ್ತಮ ಸಿನಿಮಾ ಎಂದು ಪ್ರಶಸ್ತಿಯನ್ನು ಗಳಿಸಿಕೊಂಡಿದೆ. ಹನ್ನೆರಡು ವರ್ಷದ ಜನ್ನ ಎಂಬ ಬಾಲಕಿ ತನ್ನ ಅಜ್ಜಿ ಸಿಟಿ ಜೊತೆ ತನ್ನ ಇನ್ನೋರ್ವ ಬಂಡಾಯ ಸ್ವಭಾವದ ಸಹೋದರಿ ಸಾರಾಳೊಂದಿಗೆ ಹಜ್ಗೆ ಹೋಗುವ ಕಥೆಯನ್ನ ಈ ಸಿನಿಮಾ ಹೊಂದಿದೆ. ಆದರೆ ಯಾತ್ರೆಯ ನಡುವೆ ಸಾರಾ ಅನಿರೀಕ್ಷಿತವಾಗಿ ಕಾಣೆ ಆಗ್ತಾಳೆ. ಇದು ಅಜ್ಜಿ ಮತ್ತು ಜನ್ನಳನ್ನ ಆಘಾತಕ್ಕೆ ಒಳಪಡಿಸುತ್ತದೆ. ಇವರಿಬ್ಬರು ಸಾರಾಳಿಗೆ ಉದ್ದಕ್ಕೂ ಹುಡುಕಾಡ್ತಾರೆ. ಒಂದು ವೇಳೆ ಸಾರಾ ಇಲ್ಲದೆ ಮನೆ ಪ್ರವೇಶಿಸಿದರೆ ಜನ್ನಳ ಅಪ್ಪ ಹೇಗೆ ಪ್ರತಿಕ್ರಿಯಿಸಬಹುದು ಎಂಬ ಭಯಕ್ಕೆ ಬೀಳುತ್ತಾರೆ. ಈ ಹುಡುಕಾಟದ ನಡುವೆ ಈ ಅಜ್ಜಿಯ ಬದುಕಿನ ಒಂದೊಂದೇ ಮಗ್ಗುಲು ತೆರೆದುಕೊಳ್ಳುತ್ತದೆ. ಅವರ ಬದುಕಿನಲ್ಲಿ ಆಗಿ ಹೋದ ಸಂಕೀರ್ಣ ವಿಷಯಗಳು ಒಂದೊಂದೇ ತೆರೆಗೆ ಬರುತ್ತವೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸೌದಿ ಅರೇಬಿಯಾ ಸಿನಿಮಾಕ್ಕೆ ತೆರೆದುಕೊಳ್ಳುವುದಕ್ಕಿಂತ ಮೊದಲು ಮೂವತ್ತೈದು ವರ್ಷಗಳ ಕಾಲ ಸಿನಿಮಾಕ್ಕೆ ನಿಷೇಧ ವಿಧಿಸಲಾಗಿತ್ತು. ಈ ಸಿನಿಮಾವನ್ನು ಶಹದ್ ಅಮೀನ್ ಅವರು ನಿರ್ದೇಶಿಸಿದ್ದಾರೆ.